Hi friends, welcome to Sharwin G K Quiz YouTube channel. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ವಿಶ್ವದಲ್ಲೇ ಮಳೆ ಬೀಳದ ಏಕೈಕ ಗ್ರಾಮ ಯಾವುದು? ಆಪ್ಷನ್ಸ್: ಎ ಅಲ್ ಹುದೀಬ್, ಬಿ ರೋಹಿಲಿ, ಸಿ ಥಾರ್, ಡಿ ರಾಜಸ್ಥಾನ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಅಲ್ ಹುದೀಬ್. ವಿಶ್ವದ ಅತ್ಯಂತ ನಿರ್ಮಲ ದೇಶ ಎಂದು ಯಾವ ದೇಶ ಖ್ಯಾತಿಗೊಳಗಾಗಿದೆ? Options: A Bharat, B Russia, C Switzerland, D Australia. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ವಿಟ್ಜರ್ಲ್ಯಾಂಡ್. ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? Options: A Kerala, B Rajasthan, C Uttar Pradesh, D Maharashtra. ಸರಿಯಾದ ಉತ್ತರ ಸಿ ಉತ್ತರ ಪ್ರದೇಶ. ವಿಶ್ವದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? Options: A Agumbe, B Cherrapunji, C Amboli, D Mahabaleshwar. ಸರಿಯಾದ ಉತ್ತರ ಬಿ ಚಿರಾಪುಂಜಿ. ಭಾರತದ ಅತ್ಯಂತ ಶ್ರೀಮಂತ ರಾಜ್ಯ ಯಾವುದು? Options: A Maharashtra, B Rajasthan, C Kerala, D Karnataka. ಸರಿಯಾದ ಉತ್ತರ ಆಪ್ಷನ್ಸ್ ಎ ಮಹಾರಾಷ್ಟ್ರ. ಭಾರತದಲ್ಲಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? Options: A Maharashtra, B Rajasthan, C Kerala, D Sikkim. ಸರಿಯಾದ ಉತ್ತರ ಡಿ ಸಿಕ್ಕಿಂ. ಯಾವ ರಾಜ್ಯವನ್ನು ಐದು ನದಿಗಳ ನಾಡು ಎಂದು ಕರೆಯಲಾಗುತ್ತದೆ? Options: A Rajasthan, B Maharashtra, C Punjab, D Haryana.
ಸರಿಯಾದ ಉತ್ತರ ಆಪ್ಷನ್ ಸಿ ಪಂಜಾಬ್. ಜಗತ್ತಿನ ಅತ್ಯಂತ ದೊಡ್ಡ ಸಿಹಿನೀರಿನ ಸರೋವರ ಯಾವುದು? ಆಪ್ಷನ್ಸ್: ಎ ಬೈಕಲ್ ಸರೋವರ, ಬಿ ಸುಪೀರಿಯರ್ ಸರೋವರ, ಸಿ ವೂಲರ್ ಸರೋವರ, ಡಿ ಚಿಲ್ಕಾ ಸರೋವರ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಸುಪೀರಿಯರ್ ಸರೋವರ. Thank you for watching.